ನಾವು ಗುರುಜರ ವಾಯಿಂದಿಕಿನ ಸಾಕಷ್ಟು ಸಲ ಕೇಳಿದ್ದೀವಿ. ನಾವು ಕೂಡ ಪ್ರಪಂಚವನ್ನ ಕೂಡ ಸಾಕಷ್ಟು ಅತಿ ವಿಜೃಂಭಣೆಯಿಂದ ಪ್ರಪಂಚವನ್ನ ಮಾಡ್ತೀವಿ. ನಿತ್ಯ ಸತತ ಹಗಲು ರಾತ್ರಿ ಪ್ರಯತ್ನವನ್ನ ಪ್ರಪಂಚದಲ್ಲಿ ಶ್ರಮವನ್ನ ಪಡ್ತಾ ಇರ್ತೀವಿ, ಕಷ್ಟವನ್ನ ಪಡ್ತಾ ಇರ್ತೀವಿ, ಸಾಯಾಸವನ್ನ ಮಾಡ್ತಾ ಇರ್ತೀವಿ. ಆದರೆ ನಾವು ಎಷ್ಟು ಪ್ರಪಂಚದಲ್ಲಿ ಇರ್ತೀವೋ ಗೊತ್ತಿಲ್ಲ, ಆದರೆ ವಸ್ತುಸ್ಥಿತಿ ಅಂದ್ರೆ ವಿಷಯ ಯಾವುದು ಬೇಕು, ಅಲ್ಲಿ ಏನು ಬೇಕಂತಂದ್ರೆ ನಮ್ಮಲ್ಲಿ ಪಾರಮಾರ್ಥ ಅಂತಕ್ಕಂಥದ್ದು ಬೇಕು ಒಂದು. ಅಥವಾ ಒಬ್ಬೊಬ್ಬರು ನೋಡ್ರಿ, ಹಗಲು ರಾತ್ರಿ ಆ ಕಡೆ ಆ ಸಪ್ತಾಹ ಈ ಸಪ್ತಾಹ, ಅಲ್ಲಿ ದಿಂಡಿ ಇಲ್ಲಿ ದಿಂಡಿ, ಅಲ್ಲಿ ಬರೀ ಕಾರ್ಯಕ್ರಮ ಹೋಗೋದು, ದಿನ ಭಜನೆ ಮಾಡೋದು, ಪೂಜೆ ಮಾಡೋದು, ಇದನ್ನೇ ಮಾಡ್ತಾ ಇರ್ತಾರೆ, ಪಾರಮಾರ್ಥದಲ್ಲಿ ಇರ್ತಾರೆ. ಆದ್ರೆ ಅವರಲ್ಲಿ ಎಷ್ಟರ ಮಟ್ಟಿಗೆ ಪಾರಮಾರ್ಥದೆಯೋ ಅದು ತಿಳಿಯುವುದಿಲ್ಲ. ಅವರು ಪಾರಮಾರ್ಥದಲ್ಲಿ ಇದ್ದೀರಿರೋದಿಲ್ಲ, ಅವರಲ್ಲಿ ಪಾರಮಾರ್ಥ ಬೇಕು. ಅಂದ್ರೆ ನಾವು ಪಾರಮಾರ್ಥದಲ್ಲಿದ್ದೀವಿ, ನಮ್ಮಲ್ಲಿ ಎಷ್ಟು ಮಟ್ಟಿಗೆ ಪಾರಮಾರ್ಥದೆಯೋ ಗೊತ್ತಿಲ್ಲ. ನಮ್ಮಲ್ಲಿ ಪಾರಮಾರ್ಥ ಇದ್ದಾಗ ಮಾತ್ರ ಪರಮಾತ್ಮನ ಪೂರ್ಣ ಪೂರ್ಣ ಕೃಪೆ ಅಂತ. ನಮ್ಮದು ಹೆಂಗಾಗಿದೆ ಅಂದ್ರೆ, ಗಾತೋ ನಾಚತೋ ದಾಖವಿತೋ ಜನ ಪ್ರೇಮ ನಾರಾಯಣ ನಾಹಿ ಅಂಗಿ. ಸುಮ್ಮನೆ ಡಾಂಬಿಕವಾಗಿ ಏನು ತೋರಿಕೆಗಾಗಿ ನಾವು ಭಕ್ತಿಯನ್ನ ಮಾಡ್ತಾ ಇರ್ತೀವಿ. ಪ್ರಪಂಚ ಕೂಡ ನೋಡ್ರಿ, ಪ್ರಪಂಚ ನಾವು ಮಾಡ್ತಾ ಇರಬೇಕಾದ್ರೂ ಒಬ್ರೊಬ್ರು ನೋಡ್ಬೇಕು, ಒಬ್ರೊಬ್ರು ನಮ್ಮಲ್ಲಿ ಒಬ್ಬೊಬ್ರು ಜಗಳ ಆಡಿ ಬರ್ತಾರೆ. ಒಬ್ಬೊಬ್ರು ಮಹಾರಾಜ್ರ ಸ್ವಲ್ಪ ನೀವು ನಮ್ಮ ಮನೆಯವ್ರಿಗೆ ತಾಕೀತು ಮಾಡ್ರಿ. ಯಾಕ್ರಿ ಏನಾಗಿದೆ? ನಾವು ಇಲ್ಲಿ ಬಂದು 30 ವರ್ಷ ಆಯ್ತು, ಇನ್ನ ಏನೂ ಮಾಡಿಲ್ಲ. ಬಾಜು ಮನೆಯವ್ರು ಮೊನ್ನೆ 5-6 ವರ್ಷನ್ಯಾಗ ಬಂದಾರ, ಈಗ ಎರಡನೇ ಮನೆಗೆ ಅಂತಸ್ತು ಕಟ್ರು. ಅವ್ರಿಗೆ ನೋಡಿ ಸ್ವಲ್ಪ ಕಲಿ ಅಂತ ಹೇಳ್ರಿ. ಎರಡನೇ ಅಂತಸ್ತು ಮನೆ ಮೊನ್ನೆ ಬಂದು ಎರಡನೇ ಅಂತಸ್ತು ಮನೆಯವರು ಕಟ್ಟರು. ನಾವು 30 ವರ್ಷ ಆತು ಒಂದು ಪ್ಲಾಟ್ ತಗೊಂಡು ಇಟ್ಟಿವಿ, ಇನ್ನ ಕಟ್ಟೋದಾಗಲ್ತು. ನೀವು ಸ್ವಲ್ಪ ಅವ್ರಿಗೆ ಬುದ್ಧಿ ಮಾತು ಹೇಳ್ರಿ. ಯಾಕಂದ್ರೆ ನಮಗೆ ಒಂದು ಪ್ಲಾಟ್ ಅದ, ಅದರಲ್ಲಿ ಸಮಾಧಾನ ಇತ್ತು. ಆದ್ರೆ ನಮ್ಮ ಸಮಾನದಲ್ಲಿ ಯಾವಾಗ ಸಮಾಧಾನದಲ್ಲಿ ಖಂಡನೆ ಯಾವಾಗ ಆಯ್ತು ಅಂದ್ರೆ, ಬಾಜು ಮನೆಯವ್ರು ಮನೆ ಕಟ್ಟರೆ ನಮ್ಮಲ್ಲಿ ಚಾಲು. ಹೌದಲ್ಲ? ಇನ್ನೊಬ್ಬರ ಪ್ರಗತಿ ನಮಗೆ ಆಗಿ ಬರೋದಿಲ್ಲ. ಇನ್ನೊಬ್ರು ಬೆಳೆದ್ರೆ ನಮ್ಮಲ್ಲಿ ಜಗಳ ನಡೆಯೋದು. ನೋಡ್ರಿ, ಅವ್ರ ಗಾಡಿ ತಗೊಂಡ್ರು, ಅವ್ರ ಮನೆ ಕಟ್ರು, ಅವ್ರ ಮನೆ ಬಂಗಾರ ಒಡವೆ ಮಾಡ್ಕೊಂಡ್ರು, ನೀವ್ ಯಾವಾಗ ಬಾಜು ಮನೆಯವ್ರು ಬಂಗಾರ ತಗೊಂಡ್ರು ನಮ್ಮ ಮನೆಯಾಗ ಜಗಳ ಚಾಲು ಆಗ್ತದೆ. ನಮ್ಮ ಪ್ರಪಂಚ. ಯಾಕಂದ್ರೆ ಇನ್ನೊಬ್ಬರನ್ನ ನೋಡಿ ಪ್ರಪಂಚವನ್ನ ಮಾಡ್ತೀವಿ ನಾವು, ನಮ್ಮಲ್ಲಿ ವಾದ ವಿವಾದವನ್ನು ಸೃಷ್ಟಿ ಮಾಡ್ತೀವಿ. ಆದ್ರೆ ತುಕೋಬರಾಯರು ಹೇಳ್ತಾ ಇದ್ದಾರೆ, ನೀವು ಎಷ್ಟೋ ಪ್ರಪಂಚ ಪಾರಮಾರ್ಥವನ್ನು ಮಾಡಿದರೂ ಕೂಡ ಮನಸ್ಸಿನ ಅಸ್ತಿತ್ವ ಹೇಗಿರಬೇಕಂದ್ರೆ, ಮನುಷ್ಯ ಯಾವುದಾದ್ರೂ ಒಂದು ನೇಮದ ಬಂಧನದಲ್ಲಿ ಇರಬೇಕು. ನೇಮನೇ ಮನುಷ್ಯನ ಜೀವನದಲ್ಲಿ ಇರ್ಲಿಕ್ಕಂದ್ರೆ ಅದಕ್ಕೇನು ಪ್ರಯೋಜನ ಇಲ್ಲ. ನಿತ್ಯ ನೇಮಾವೀನ್ ಅನ್ನ ಖಾಯೆ ತೋ ಸ್ವಾನ್ ವಾಯಾ ಮನುಷ್ಯಪಣ ಭಾರ ವಾಹೆ ತೋ ವಿಠ್ಠಲ್. ಅದಕ್ಕೆ ತುಕೋಬರಾಯರು ಹೇಳ್ತಾ ಇದ್ದಾರೆ, ನಾವು ಮಾಡಿರ್ತಕ್ಕಂಥ ನೇಮ ಪೂರ್ಣ ಪರಮಾತ್ಮನವರೆಗೆ ಮುಟ್ಟಲಿ. ಇವತ್ತು ಪರಮಾತ್ಮ ಸ್ವೀಕಾರವನ್ನು ಮಾಡಿ ನಮ್ಮ ಜೀವನದಲ್ಲಿ ಏನಾಗಿದೆ ಅಂದ್ರೆ, ಏಕ ಸರೆ ಕೇಲ ನೇಮ. ನಾವು ನಮ್ಮ ಜೀವನದಲ್ಲಿ ಒಂದೇ ಒಂದು ನೇಮವನ್ನು ಮಾಡಿದ್ದೀವಿ. ಅದು ಯಾವ ನೇಮ ಅಂತಂದ್ರೆ, ನಮ್ಮ ಜೀವನದಲ್ಲಿ ನಾವು ಮೊದಲೇ ಮಾಡಿದ್ದು ಯಾವುದು? आता देवाविना काही बोलणेचे नाही. ನಮ್ಮ ಜೀವನದಲ್ಲಿ ನಾವು ಮಾತನಾಡೋದೇ ಬಿಟ್ಟು ಬಿಟ್ಟಿದ್ದೀವಿ, बोलायचंच नाही. ಮಾತನಾಡುವ ಪ್ರಸಂಗ ಬಂದ್ರೆ ಅದು ಪರಮಾತ್ಮ ವಿಷಯ. बोलावा विठ्ठल, पहावा विठ्ठल करावा विठ्ठल जीव भावे. ಏನೇ ಸೋಸೆ ಮೌನ झाले हाव भरी, परत उपकारी घेत नाही. ಅದಕ್ಕೆ ತುಕೋಬರಾಯರು ಹೇಳ್ತಾ ಇದ್ದಾರೆ, ಮಾತನಾಡುವ ಸಂಬಂಧಿತವಾಗಿ, ವಾಚಾ ಸಂಬಂಧಿತವಾಗಿ ನಾವು ನಮ್ಮ ಜೀವನದಲ್ಲಿ ಮಾಡಿರ್ತಕ್ಕಂಥ ಮೊದಲನೇ ನಿಯಮ ಅದು ಪರಮಾತ್ಮನ ವಿಷಯ ಮಾತನಾಡುತ್ತೀವಿ. ಇನ್ನು ಎರಡನೇ ನಿಯಮ ದೃಷ್ಟಿ ಸಂಬಂಧಿತವಾಗಿ ನೋಡುವ ಸಂಬಂಧಿತವಾಗಿ ತುಕೋಬರಾಯರು ಮೂರನೇ ಚರಣದಲ್ಲಿ ಎರಡನೇ ನಿಯಮವನ್ನು ಹೇಳ್ತಾ ಇದ್ದಾರೆ. ವೇಳೆ ಆಗಿದೆ, ಸಂಪ್ರದಾಯದ ಪ್ರಮಾಣವಾಗಿ ಮಧ್ಯಂತರ ಆಗಲಿ, ಒಂದು 5-10 ನಿಮಿಷದಲ್ಲಿ ನಾವು ಕೀರ್ತನೆ ಮಂಗಲ ಮಾಡೋದು ಆದರ್ಶ.